ಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಕುಳಲಿ ಗ್ರಾಮ ಪಂಚಾಯತಿಯಲ್ಲಿ ಕೆಲವೊಂದು ಅವ್ಯವಹಾರಗಳು ಆಗ್ಯಾವ ಅಂತೇಳಿ ಕುಳಲಿ ಗ್ರಾಮಸ್ಥರು ಇಲ್ಲಿ ಪ್ರತಿಭಟನೆ ಮಾಡತ್ತಾರ. ಅವ್ರು ಏನು ಮಾತಾಡ್ತಾರೋ ಕೇಳೋಣ ಬನ್ನಿ. ಸರ್, ಈಗ ಇಲ್ಲಿ ಇಲ್ಲೆಲ್ಲ ನೀವು ಕೂಡಿದ್ರಿ, ಇದು ಪ್ರತಿಭಟನೆ ಎದ್ರ ಸಂಬಂಧ ಮತ್ತು ಇಲ್ಲಿ ಏನು ಗ್ರಾಮ ಪಂಚಾಯತಿ ಒಳಗೆ ಅವ್ಯವಹಾರ ಆಗೈತೆ ಅನ್ನೋದು ತಾವು ಇಲ್ಲಿ ನಮ್ಮ ಹೋರಾಟಗಾರರು ಮಾತಾಡ್ತಾರೋ, ಅವ್ರು ಏನು ಮಾತಾಡ್ತಾರೆ ಕೇಳೋಣ ಬನ್ನಿ.
ಶಿವಾನಂದ ಗಣಿ ಅಂತೇಳಿ ಕುಳ್ಳಿ ಗ್ರಾಮದವರು ಗ್ರಾಮಸ್ಥರು. ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹದಿನಾಲ್ಕನೇ ಹಣಕಾಸು ಆಯೋಗದೊಳಗೆ ಸುಮಾರು ಒಂದು ಕೋಟಿ ರೂಪಾಯಿ ವ್ಯವಹಾರ ಆಗಿದೆ ಸರ್. ಅದ್ರ ಬಗ್ಗೆ ಹದಿನೈದು ಅದ ಹದಿನೈದು ಹಣಕಾಸು ಅದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕಂತ ಈಗಾಗಲೇ ನಾವು ಸಿ ಒ ಅವ್ರಿಗೆ ಮತ್ತು ಇ ಅವ್ರಿಗೆ ಹೋಗಿ ಮನವಿನೂ ಸಲ್ಲಿಸಿದ್ದೀವಿ. ಇನ್ನೂವರೆಗೆ ಯಾವುದು ಯಾವುದೇ ತರನಾಗಿ ತನಿಖೆಯನ್ನು ಆದೇಶಿಸಿಲ್ಲ. ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆಯನ್ನು ತನಿಖೆ ಮಾಡಬೇಕಾಗಿ ಎಲ್ಲಿವರೆಗೆ ಮಾಡೋದಿಲ್ಲ ಅಲ್ಲಿವರೆಗೆ ನಾವು ಇದನ್ನ ಧರಣಿಯನ್ನು ಕೈ ಬಿಡೋಲ್ಲ ಅಂತ ಹೇಳಿ.
ಈಗ ಅನುದಾನ ದುರ್ಬಳಕೆ ಆಗೈತೆ ಅಂತೇಳಿ ನಮ್ಮ ಗಣಿದವರು ನಮಗೆ ಈಗಾಗಲೇ ನಮ್ಮ ಕಲಾಸಾಮ್ರಾಟ ಚಾನಲ್ ನ್ಯೂಸ್ಗೆ ಸಂದರ್ಶನ ಮಾಡ್ತಾ ಇದ್ದಾರೆ. ಆದ್ರೆ ಈ ಅನುದಾನ ಎದುರಾಗ ಬಳಕೆ ಆಯ್ತು, ಎಷ್ಟನೇ ಇಸ್ವ್ಯಾಗ ಆತು, ಅಂದಿನ ಪಿ ಡಿ ಒ ಯಾರಿದ್ರು ಒಂದು ಸ್ವಲ್ಪ ನಮಗೆ ಮಾಹಿತಿ ಕೊಡಿ.
ಈ ಮುಂಚೆ ಏನು ಶೌಚಾಲಯ ನಿರ್ಮಾಣ ಆಗಿದಾವೆ ಅದ್ರ ಮ್ಯಾಗ ವಾಪಸ್ ಬಿಲ್ ತೆಗೆದಿದ್ದಾರೆ ಸರ್. ಹೊರಮಳೆ ಅವತ್ತು ಮರು ನಿರ್ಮಾಣ ಅಂತೇಳಿ ಅಲ್ಲಿ ಏನೂ ಮಾಡಿಲ್ಲ. ಮುಂದೆ ಎರಡನೇ ದಿವಸ ಶಾಲಾ ಕಾಂಪೌಂಡ್ಗಳು ಕಟ್ಟಿದ್ದೀವಿ, ಶಾಲೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿವಿ ಅಂತ ಲಕ್ಷ ಗಟ್ಟಲೆ ಅನುದಾನ ತೆಗೆದಾರು. ಅದೆಲ್ಲ ಏನು ಅವ್ಯವಹಾರ ಆಗಿದಾವೆ ಸರ್. ಮತ್ತೇನು
ಸರ್, ಈಗ ಗ್ರಾಮ ಪಂಚಾಯತಿ ಒಳಗೆ ಕೆಲವೊಂದು ಅವ್ಯವಹಾರಗಳು ಆಗ್ಯಾವು ಅಂತೇಳಿ ಹಿಂದೆ ನೀವು ಶಿವೋಗು ನೀವು ಮನವಿ ಕೊಟ್ಟಿರಿ. ಈಗ ಶಿವ
ಇಲ್ಲ ಸರ್, ಇ ಅವ್ರು ಬಂದಿದ್ದಾರೆ, ನಾವೇನು ತನಿಖೆ ಮಾಡಿಸ್ತೀವಿ, ಕೈ ಈ ತನಿಖೆ ಇದನ್ನ ಏನದು ಆ ಹೋರಾಟನ ಕೈ ಬಿಡತ್ತೆ ಹೇಳಿದ್ದಾರೆ. ಇಲ್ಲ, ನಾವು
ಸಿ ಅವ್ರು ಬರ್ತನಕ.
ಸಿ ಅವ್ರು ಬರೋಮಟ ಈ ಹೋರಾಟವನ್ನು ಹಾಗೆ ಮುಂದುವರಿಸ್ತೀವಿ.
ಸರ, ಈಗ ನೀವು ಒಂದು ನ್ಯಾಯ ಬೇಕಂತೇಳಿ ಇಲ್ಲಿ ಒಂದು ಪ್ರತಿಭಟನೆ ಮಾಡತ್ತೀರಿ, ಅದು ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂತೇಳಿ ನೀವೊಂದು ಒಂದು ಪ್ರತಿಭಟನೆ ಕೇಳಿದಿರಿ. ಇಲ್ಲಿ ಯಾವ್ಯಾವ ಸಂಘಟನೆ ಆದವರು ಈ ಪ್ರತಿಭಟನೆಗೆ ಪಾಲ್ಗೊಂಡಿದ್ದೀರಿ?
ಕುಳಲಿಯಲ್ಲಿ ಎಷ್ಟು ಒಟ್ಟು ಸಂಘಟನೆ ಎಷ್ಟು ಅದಾವಲ್ಲ ಅಷ್ಟು ಸಂಘಟನೆಯವರು, ಸಾರ್ವಜನಿಕರು ಹಾಗೂ ಅಲ್ಲಿ ಸಿ ಪಂಚಾಯತಿ ಸದಸ್ಯರು ಕೂಡ ಇದ್ದಾರೆ.
ನಮಸ್ಕಾರ, ನಾನು ಕುಳಲಿ ಗ್ರಾಮ ಪಂಚಾಯತಿಯ ಸದಸ್ಯನಾಗಿ ಮಾತಾಡ್ತಿರೋ ಪ್ರಜ್ವಲ್ ತಿಮ್ಮಡ್ ಅಂತೇಳಿ. ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ಸಾಲಿನ ಸುಮಾರು ಮೂರು ವರ್ಷದ ಅನುದಾನದಲ್ಲಿ ಸುಮಾರು ನಮಗೆ ನಾವು ನೋಡಿರ್ತಕ್ಕಂಥ ನಾವು ಇನ್ನೂ ಜಾಸ್ತಿ ಇವೆ. ಬಟ್ ನಾವು ಇವಾಗ ನಾವು ಯಾವ ಕೆಲವೊಂದು ಆಯ್ತು ತೊಗೊಂಡಿವಿ ನಾವು, ಅದರಲ್ಲಿ ಪೂರಾ ಯಾವ ಕಂಡು ಬಂದಲ್ಲ ಅವ್ನ ಆಯ್ತು ತಗೊಂಡಾಗ ಸುಮಾರು ಒಂದು ಕೋಟಿ ರೂಪಾಯಿ ಅನುದಾನ, ಸುಮಾರು ತೊಂಬತ್ತೇಳು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ಅನುದಾನ ಪೂರಾ ದುರ್ಬಳಕೆ ಮಾಡ್ಕೊಂಡಾರ. ಒಂದು ಬಲ್ಬ್ ಒಂದು ಬಲ್ಬ್ ಕುಣಿಸಿ ಅದಕ್ಕೆ ಐದು ಬಿಲ್ ಏನು ಸೋಲಾರ್ ಬಲ್ಬ್ ಬರ್ತಲ್ಲ, ಒಂದು ಬಲ್ಬ್ ಕುಣಿಸಿ ಹದಿನೈದು ಬಲ್ಬ್ ಬಿಲ್ಲಿಂದ ಬಿಲ್ ತಗೊಂಡಾರ. ನಮ್ಮ ಸುಮಾರು ವಿಥಾಲಿನ್ ಪೌಡರ್ ಅಂತೇಳಿ ಎಸ್ ಸಿ ಮತ್ತು ಎಸ್ ಟಿ ಓಣಿಗಳಲ್ಲಿ ವಿಥಾಲಿನ್ ಪೌಡರ್ ಹೋಗಿದೆ ಅಂತೇಳಿ ಸುಮಾರು ದೀಡ್ ಲಕ್ಷದಂಗ ಮೂರು ವರ್ಷದಾಗೆ ಒಂದು ಮೂರಿಂದ ಮೂರುವರೆ ಲಕ್ಷ ರೂಪಾಯಿ ಅನುದಾನ ತಗೊಂಡಾರ. ಯಾವುದೇ ರೀತಿ ಕಾಮಗಾರಿ ಮಾಡದೆ ಅನುದಾನವನ್ನ ಇವರು ಖರ್ಚು ಮಾಡ್ಯಾರ. ಅದ್ರ ನಾವು ಅನುದಾನ ಹೆಂಗ್ ಖರ್ಚು ಮಾಡ್ಯಾರ ಅಂತೇಳಿ ನಾವು ಗ್ರಾಮ ಪಂಚಾಯತಿ ಸಭಾ ಸಭಾ ಇದು ಸಭಾಂಗಣದಲ್ಲಿ ನಾವು ಅವಾಗ ಮೀಟಿಂಗ್ ಇರುತ್ತಲ್ಲ, ಮೀಟಿಂಗ್ ಟೈಮ್ದಾಗ ಕೇಳಿದಾಗ ಯಾವುದೇ ನಮಗೆ ಉತ್ತರ ಸರಿಯಾದ ಉತ್ತರ ಕೊಡದೆ ಬರೀ ಪಾಲ್ತು ಯಾವ್ದಾರ ಒಂದು ಉತ್ತರ ಕೊಟ್ಟು ಕೈ ಜ ಕೈ ಜಾರಿ ಹೋಗ್ತಾ ಇದ್ರು. ಅದಕ್ಕೆ ನಾವು ನೋಡಿ ನೋಡಿ ಬೇಸತ್ತು ಒಂದ್ ಟೈಮ್ ಅಹೋರಾತ್ರಿ ಒಂದು ಒಂದ್ ಟೈಮ್ ಹೋರಾಟ ಮಾಡಿದ್ವಿ. ಇಪ್ಪತ್ತರಿಂದ ಮೂವತ್ತು ದಿವಸದಿಂದ ಈ ಒಂದು ಅಹೋರಾತ್ರಿ ಹೋರಾಟ ಮಾಡಿದ್ವಿ.
ಏಳನೇ ತಾರೀಕು ಆಗಸ್ಟ್
ಏಳನೇ ತಾರೀಕು ಹೋರಾಟ ಮಾಡಿದ್ವಿ ಹೋದ ತಿಂಗಳು. ಅದಾದ ನಂತರ ಯುವ ಅವರು ಬಂದು ನಮಗೆ ಇಲ್ಲ ವಾರದವ್ರು ಅಂತ ಪಿ ಡಿ ಒ ಅಧ್ಯಕ್ಷ ಅಂತ ರಾಜ್ಯಾಧ್ಯಕ್ಷ ಅಂತ ವಾರದವರು ಬಂದಿದ್ರು. ಅವ್ರ ನಮಗಿಲ್ಲ, ನಿಮಗೆ ನಾವು ಎರಡು ದಿನದಾಗ ಅದರ ಮಾಹಿತಿ ಸಂಗ್ರಹಣೆ ಮಾಡಿ ನಿಮಗೆ ನಾವು ಒಂದು ಒಳ್ಳೆ ಉತ್ತರ ಕೊಡ್ತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟು ಹೋಗಿದ್ರು. ಬಟ್ ಅದೇ ರೀತಿಯಾಗಿ ಯಾವುದೇ ಉತ್ತರ ಅವ್ರು ಕೊಡಲಿಲ್ಲ. ಅವಾಗ ನಮಗೆ ಅನಿಸ್ತು ಇವ್ರು ನಮ್ಮನ್ನ ಏನೋ ಒಂಥರ ಏನೋ ಮಾಡಿ ಇದು ಮಾಡತ್ತಾರ ಅಂತೇಳಿ ನಾವು ಲಿಖಿತವಾಗಿ ಕೊಡ್ಬೇಕಂತೇಳಿ ನಾವು ಲಿಖಿತವಾಗಿ ಬರೆದು ಕೊಟ್ಟಿವಿ. ಹದಿನೇಳನೇ ತಾರೀಕು ಮತ್ತೆ ಹೊಳ್ರು ಪುನಃ ಬರೆದು ಕೊಟ್ಟಿವಿ. ಸಿ ಎಸ್ ಅವ್ರಿಗೆ ಹೋಗಿ ಕೊಟ್ಟಿದ್ವಿ, ಇದು ಬಾಗಲಕೋಟೆಗೆ ಹೋಗಿ, ಆಮೇಲೆ ಯು ಅವ್ರಿಗೂ ಕೊಟ್ಟಿದ್ವಿ, ಪಿ ಡಿ ಅವ್ರಿಗೆ ಕೊಟ್ಟಿದ್ವಿ. ಇವತ್ತಿನ ತನಕ ಯಾವುದೇ ರೀತಿ ಪತ್ರಿಕೆ ಕೊಟ್ಟಿಲ್ಲ. ಒಬ್ಬ ತನಿಖಾಧಿಕಾರಿ ನೇಮಕ ಮಾಡ್ತಿದ್ವಿ, ಬಟ್ ತನಿಖಾಧಿಕಾರಿಗಳು ನೇಮಕ ಮಾಡಿದ್ರು. ಬಟ್ ಹೆಂಗ್ ಮಾಡಿದ್ರಪ್ಪ ಅಂತಂದ್ರೆ ಒಂದು ಸಣ್ಣ ಹುಡುಗ ಚಾಕ್ಲೇಟ್ ಕೊಟ್ಟು ರಮಿಸಿದಾಗ ಮಾಡಿದ್ರು. ಯಾವ ರೀತಿ ಮಾಡಿದ್ರಪ್ಪ ಅಂತ ಒಂದು ಬಿಸಿ ಪರ್ಸನ್ ಇದ್ದ ತನಿಖಾಧಿಕಾರಿ ನೇಮಕ ಮಾಡಿದ್ರು. ಅವು ಯಾವ ರಾಜಕೀಯ ಒತ್ತಡದಿಂದ ಯಾಕೆ ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ. ನಮಗೆ ಬೇರೆ ಕೆಲಸದ ಸರ್ ನಾವು ಮಾಡೋಕ್ಕಾಗೋಲ್ಲ ಅಂತೇಳಿ ನಮ್ಗೆ ಟೈಮ್ ಮುಂದೆ ಹೋಗ್ತಾ ಹೋಗಿಸಿ ಹೋಗಿಸಿ ಇವತ್ತು ಅವರು ಅವರು ನಮ್ಗೆ ಇವತ್ತು ನಮ್ಗೆ ಆಗೋಲ್ಲ ಅಂತೇಳಿ ಅವರು ಆ ತನಿಖೆಗೆ ರಿಸೈನ್ ಮಾಡಿ ಅವರು ಹೋದ್ರು. ಇವತ್ತಿನ ತನಕ ಯಾವುದೂ ತನಿಖಾಧಿಕಾರರು ಬಂದಿಲ್ಲ. ಅದಕ್ಕೆ ದಯಮಾಡಿ ಹೇಳ್ತೀವಿ, ನಮಗೆ ಈ ಯುವ ಯುವ ಅವ್ರ ಮೇಲೆ ಸಿ ಎಸ್ ಅವ್ರ ಮೇಲೆ ದಯಮಾಡಿ ಯಾಕೋ ನಂಬಿಕೆ ಹೊರಡತೈತಿ. ಆ ನಂಬಿಕೆ ಉಳಿಸುವಂಥ ಕೆಲಸ ಮಾಡ್ಬೇಕಂತ ತಮ್ಮಲ್ಲಿ ಬೇಡಿಕೊಳ್ತೀನಿ. ನಾನು ಈ ಸಾರ್ವಜನಿಕರ ಮತ್ತು ಎಸ್ ಸಿ ಎಸ್ ಟಿ colony ಸಮಾಜದವರು ಮತ್ತು ಅಂಬೇಡ್ಕರ್ ಸಮಾಜದವರು ಎಲ್ಲ ಸಮಾಜದವರು ಎಸ್ ಟಿ ಸಮಾಜದವರು ಬಂದಿದ್ದಾರೆ, ಊರನವರು ಬಂದಿದ್ದಾರೆ. ಆಮೇಲೆ ನಾವೆಲ್ಲ ಎಂಟು ಮಂದಿ ಪಂಚಾಯತಿ ಸದಸ್ಯರು ಕೂಡ ಅಲ್ಲಿದ್ದೀವಿ. ದಯಮಾಡಿ ನಮಗೆ ಸಿ ಎಸ್ ಅವ್ರು ಇಲ್ಲಿ ನಮ್ಗೆ ಈ ಜಾಗದಾಗ ಬರಬೇಕು. ಪ್ರೆಸೆಂಟ್ ಜಾಗದಾಗ ಬಂದು ನಮ್ಗೆ ಏನು ಪಿ ಡಿ ಒ ಮೇಡಮ್ ಅದಾರಲ್ಲ, ಪಿ ಡಿ ಒ ಅಧಿಕಾರಿಗಳನ್ನ ಇವತ್ತಿನ ಇವತ್ತು ಅಮಾನತ್ ಮಾಡಬೇಕು. ಅಮಾನತ್ ಮಾಡಿ ಈ ತನಿಖಾ ಚಾಲು ಮಾಡ್ಬೇಕು.
ತನಿಖೆ ಚಂದ
ಯಾಕಂತಂದ್ರೆ ಪಾರದರ್ಶಕವಾಗಿ ನಮಗೆ ನ್ಯಾಯ ಸಿಗ್ಬೇಕಂದ್ರ ಆ ಜಾಗದಾಗ ಪಿ ಡಿ ಒ ಇರಬಾರ್ದು. ಇದ್ರಂದ್ರ ನಮಗೆ ಸರಿಯಾದ ನ್ಯಾಯ ಸಿಗೋದಿಲ್ಲ. ಆಲ್ರೆಡಿ ಈಗ ನಾ ಹದಿನೇಳು ತಾರೀಕು ಏನು ಮನವಿ ಮಾಡಿ ಕೊಟ್ಟಿದ್ದೀವಿ, ಆ ಮನವಿ ಮಾಡಿದ ಆದ್ಮೇಲೂ ಇಪ್ಪತ್ತೊಂದರಾಗ ತೆಗೆದಂತ ಇಪ್ಪತ್ತೊಂದರಾಗ ಏನು ಖರ್ಚು ಕೊಟ್ಟಿರಲ್ಲ, ತೋರಿಸಿರಲ್ಲ ಅನುದಾನದ್ದು, ಅದು ಕೆಲಸ ಈಗ ಮಾಡಿದ್ದಾರೆ ಹದಿನೇಳು ದಿವಸದಿಂದ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲದಾಗಂತ ಏನು ಖರ್ಚು ತೆಗೆದಿಲ್ಲ ಕೆಲಸ ಮಾಡಿ ಅಂತ ಎರಡು ಅನುದಾನ ತೆಗೆದಿದ್ರು. ಅದನ್ನ ಇವಾಗ ನಾವು ಯಾವಾಗ ತನಿಖೆ ಮಾಡಂತೇಳಿ ಆದೇಶ ಮಾಡಿದ್ವಲ್ಲ, ಆ ಆದೇಶ ನಾವು ಇವಾಗ ಸ ಯುವ ಅವ್ರ ಕಡೆ ಬೇಡಿಕೆ ಇಟ್ಟಾಗ ಅದಾದ್ಮೇಲೆ ಇವರು ಈ ರೀತಿ ಮತ್ತೆ ಎರಡು ಪೈಖಾನೆ ಕೊಡ್ಸಿದ್ದಾರೆ. ಅದೇ ರೀತಿಯಾಗಿ ನಮಗೆ ನ್ಯಾಯ ಸಿಗೋಲ್ಲ. ದಯಮಾಡಿ ಈ ಜಾಗದಿಂದ ಪಿ ಡಿ ಒ ಅವರ ಅಮಾನತುಗೊಳ್ಬೇಕು.
ಇನ್ನೂ ಸಾಕಷ್ಟು ಸಾಕಷ್ಟು
ಅಮಾನತು ಹೋದ್ಮೇಲೆ ಇನ್ನೂ ಸಾಕಷ್ಟು ಅವ. ನಾವು ಯಾವಾಗ ನಾವು ತನಿಖಾಧಿಕಾರಿ ಬರ್ತಾರಲ್ಲ, ಆ ತನಿಖಾಧಿಕಾರಿ ನಾವು ಏನೋ ಲಿಸ್ಟ್ ಮಾಡಿಕೊಟ್ಟಿವಿ. ಸುಮಾರು ನನಗೆ ಗೊತ್ತಿದ್ದ ಮಟ್ಟಿಗೆ ನಾವು ಹೇಳಕತ್ತಿದ್ದು ಹದಿನೈದು ಹಣಕಾಸು ಮಾತ್ರ ಹೇಳತ್ತೀವಿ. ಒಂದು ಪಂಜ ಪಂಜ ಅಮೃತ ಗ್ರಾಮ ಮತ್ತು ಹದಿನೈದು ಹಣಕಾಸು ಮತ್ತು J M S J J M ಮಾತ್ರ ಹೇಳತ್ತೀವಿ. ಇನ್ನೂ ವರ್ಗ ಒಳಗಿಂದ ನಮಗೆ ಲೆಕ್ಕ ಕೊಟ್ಟಿಲ್ಲ. ಅದೇ ರೀತಿಯಾಗಿ ನಮ್ದು ಅಮೃತ ಯೋಜನೆ ರೊಕ್ಕ ಕೊಟ್ಟಿಲ್ಲ.
ಅಮೃತ ಯೋಜನೆ
ಅದೇ ಇನ್ನ ಇಂಥ ಕೇಳಕತ್ರ ಬಣ್ಣ ಭಾಳ ಅದಾವ. ಅದಕ್ಕೆ ನಾವು ಭಾಳ ಇದನ್ನ ಎಷ್ಟೋ ದಿನಗಳಿಂದ ಭಾಳ ಬೇಡಿಕೆ ಇಟ್ಟು ಇಟ್ಟು ನಮಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ದಯಮಾಡಿ ಇವತ್ತು ನಾವು ಯಾವುದೇ ರೀತಿ ಯಾವುದೇ ಕ್ರಮ ನಮ್ಮ ಕೈಗೊಂಡ್ರು ಕೂಡ ನಾವು ನ್ಯಾಯ ಸಿಗೋದಕ್ಕ, ನಮ್ಮ ಗ್ರಾಮಕ್ಕೊಂದು ನ್ಯಾಯ ಸಿಗೋದಕ್ಕ ನಾವು ಸಾರ್ವಜನಿಕರು ಬತ್ತು, ಸದಸ್ಯರು ಬತ್ತು, ವಿವಿಧ ಸಂಘಗಳು ಬತ್ತು ಈ ಜಾಗ ಬಿಟ್ಟು ಕದ್ಲೋದಿಲ್ಲ ಅಂತ ಹೇಳಿ ತಮ್ಮಲ್ಲಿ ಸಾರ್ವಜನಿಕ ಮುಂದೆ ತನಿಖೆ ಆಗ್ಬೇಕು.
ಸಾರ್ವಜನಿಕ ಮುಂದೆ ತನಿಖೆ ಆಗ್ಬೇಕು.
ಮತ್ತು ಆ ಪಾರದರ್ಶಕ ನ್ಯಾಯ ಸಿಗ್ಬೇಕಂದ್ರೆ ಇವತ್ತು ಆ ಜಾಗದ ಪಿ ಡಿ ಅವ್ರು ಇರಬಾರ್ದು.
ಈಗ ಪಿ ಡಿ ಅವ್ರು ಇರಬಾರ್ದು ಅಂತೇಳಿ ನೀವು ಈಗಾಗಲೇ ನೀವು ಆಗ್ರಹ ಮಾಡ್ತೀರ. ಆದ್ರೆ ಈಗ ಈಗ ಇರ್ತಕ್ಕಂಥ ಇಲ್ಲಿ ಪಿ ಡಿ ಅವರು ಅವ್ರ ಹೆಸರು ಏನಾರು ತಮಗೆ ಪಕ್ಕಾ ಮಾಹಿತಿ ಇದೆಯಾ?
ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕವಿತಾ ಬಾರ್ಕೋಲ್ ಅಂತ ಹೇಳಿ ಅವರು ಪಿ ಡಿ ಒ ಅದಾರ. ಅವ್ರ ಹೆಸರು ಕವಿತಾ ಬಾರ್ಕೋಲ್ ಅಂತ ಹೇಳಿ.
ಬೇಕೇ ಬೇಕು, ಬೇಕೇ ಬೇಕು. ಪಿ ಡಿ ಅವ್ರಿಗೆ, ಪಿ ಡಿ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು.